Hello friends, welcome to KANAMADI I A S and K A S YouTube channel. ನೋಡಿ, ಭಾಳ ಜನ ಕೇಳ್ತಾ ಇದ್ರಿ ಸರ್, ಆ K S R P P C ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡಿ ಅಂತ ಹೇಳ್ಬಿಟ್ಟು. As per the government announcement ಎರಡು ಸಾವಿರದ ನಾಲ್ಕುನೂರು K S R P P C exam ಒಂದು ಪೋಸ್ಟ್ಗಳಿಗೆ ಕಾಲ್ಫಾರ್ಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ್ಯಂಡ್ ಇದ್ರ ಬಗ್ಗೆ ಡೀಟೇಲ್ ಆದಂಥ ಇನ್ಫಾರ್ಮೇಷನ್ ಹೇಳ್ತೀನಿ. And this is going to be get great opportunity guys. ಯಾಕಂದರೆ ನಿರುದ್ಯೋಗಿ ಯುವಕರಿಗೆ ನಿಜವಾಗ್ಲೂ ಅದು ಟೆಂತ್ ಪಾಸ್ ಆದವ್ರಿಗೆ ಎಲ್ಲ ಇರೋದ್ರಿಂದ ನಿಮಗೆ ಹ್ಯಾಂಡ್ಸಮ್ ಸ್ಯಾಲ್ರಿ ಬರುತ್ತೆ ಆ್ಯಂಡ್ ಬೇರೆ ಜಾಬ್ಸ್ಗಳನ್ನ ಹುಡ್ಕೋಕ್ಕಿಂತನೂ. ಬಟ್ ಒಂದು ವಿಡಿಯೋ ಮಾಡಿದ ತಕ್ಷಣ ಸರ್ ಕಾಲ್ಫಾರ್ಮ್ ಯಾವಾಗ ಬರ್ತೈತಿ, ಯಾವಾಗ ಬರ್ತೈತಿ, ಯಾವಾಗ ಬರ್ತೈತಿ, ಯಾವಾಗ ಬರ್ತೈತಿ ಆ ಕಮೆಂಟ್ ಹಾಕಬೇಡ್ರಿ. ನಾನು ಇನ್ನೂ ಹೆಂಗೆ ಚೆನ್ನಾಗಿ ಓದ್ಬೋದು, ನಾನು ಇನ್ನೂ ಹೆಂಗೆ ಚೆನ್ನಾಗಿ ಓದ್ಬೋದು. Guys, please concentrate on that, have patience. ಹೇಳಿದ್ದಾರೆ, ಅದನ್ನು ಹೇಳ್ತೀನಿ, ಯಾವಾಗ ಕಾಲ್ಫಾರ್ಮ್ ಬರ್ಬೋದು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಬಟ್ ಒಂದು ಸ್ವಲ್ಪ ನಿಮಗೆ ಪೇಷನ್ಸ್ನ ಇಟ್ಕೊಳ್ಳಿ. ಪೊಲೀಸ್ ಇಲಾಖೆಯಿಂದ two thousand four hundred K S R P, okay, K S R P ಕಾನ್ಸ್ಟೇಬಲ್ಗಳ ನೇಮಕಕ್ಕೆ ಸರ್ಕಾರ ಆದೇಶ ಮಾಡಿದೆ. Okay, K S R P ಒಂದು ಕಾನ್ಸ್ಟೇಬಲ್ ನೇಮಕಕ್ಕೆ ಸರ್ಕಾರ ಆದೇಶ ಮಾಡಿದೆ. ಇದಕ್ಕೆ ಸರ್ಕಾರ ಗ್ರೀನ್ ಸಿಗ್ನಲ್ ನೀಡಿದೆ, ಫೈನಾನ್ಷಿಯಲ್ ಅಪ್ರೂವಲ್ ಕೂಡ ಸಿಕ್ಕಿದೆ. ಶೀಘ್ರದಲ್ಲೇ ನಿಮಗೆ ನೋಟಿಫಿಕೇಶನ್ ಬಿಡುಗಡೆ ಮಾಡಲಾಗುವುದು ಅಂತ ಸರ್ಕಾರನೇ ಹೇಳಿದೆ ಫ್ರೆಂಡ್ಸ್. ಓಕೆ, ಆ್ಯಂಡ್ ಸರ್ಕಾರಿ ಉದ್ಯೋಗಿ ಆಗಬೇಕು, ಅದರಲ್ಲೂ ಪೊಲೀಸ್ ಇಲಾಖೆಯಲ್ಲೇ ಸೇವೆ ಸೇರಿಸಬೇಕು ಸೇರಬೇಕು ಅನ್ನೋರು ಯಾರಿದ್ದೀರಾ ಎಂದ್ಕೊಂಡವ್ರಿಗೆ ಇದೊಂದು ಡೆಫಿನೆಟ್ಲಿ ಸಿದ್ಧತೆಯನ್ನು ಇವತ್ತಿನಿಂದನೇ ಪ್ರಾರಂಭ ಮಾಡಬೇಕು. ನಾನು ವಿಡಿಯೋ ಮಾಡೋ ಮೂಲ ಉದ್ದೇಶ ಇದನ್ನು ಹೇಳಬೇಕು ಅಂತಲ್ಲ, ನೀವು ಪೊಲೀಸ್ ಆಗಬೇಕಾ ಇವತ್ತಿನಿಂದಾನೇ ಪ್ರಿಪ್ರೇಷನ್ ಶುರು ಮಾಡ್ರಿ. ಭಾಳ ಜನ ನೋಟಿಫಿಕೇಶನ್ ಬರಲಿ ಯಾವಾಗ ಮಾಡೋಣ, ಈಗೇನೋ ಮಾಡ್ತಿರ್ತೀರಿ ಅದನ್ನು ಬಿಟ್ಟು ಆಮೇಲೆ ಮಾಡೋಣ ಅದನ್ನು ಮಾಡೋಣ ಅಂತೀರಿ ಫ್ರೆಂಡ್ಸ್. ನೋ, ಹಂಗಂದರೆ ಆಗೋದಿಲ್ಲ. ಈಗ ನಿಮ್ಮ ಪ್ರಿಪ್ರೇಷನ್ ಚಾಲೂ ಮಾಡಬೇಕು. ಆಮೇಲೆ ಯಾವಾಗ ನೋಟಿಫಿಕೇಶನ್ ಬರುತ್ತೆ ಆವಾಗ ಟೆಸ್ಟ್ ಸೀರೀಸ್ಗಳನ್ನು ಕೂಡ ಬರಿಬೇಕು ನೀವು. ಹೆಚ್ಚು ಹೆಚ್ಚು ಟೆಸ್ಟ್ ಸೀರೀಸ್ ಬರೆದಷ್ಟು ನಿಮ್ಮ ಕಲಿಕೆ ಗಟ್ಟಿ ಆಗ್ತಾ ಹೋಗುತ್ತೆ. And that will help you. ನಿಮಗೆ ಭಾಳ ಜನ ಇದ್ರೊಳಗಿದ್ದೀರ್ದ ಲೈಕ್ ಹೆಂಗೆ ಸರ್ ನಾನು ಗೊತ್ತಿದ್ದಿದ್ದು ಹತ್ತು ಕ್ವಶನ್ ತಪ್ಪು ಮಾಡಿ ಬರ್ತೀನಿ ರೀ, ಪಿ ಸಿ ಎಕ್ಸಾಮ್ ಫೇಲ್ ಆಗಕ್ಕೆ ಇದೇ ಕಾರಣ ರೀ, ನನ್ನ ಹತ್ರ ನೂರ ಎಂಟು ಸ್ಟೂಡೆಂಟ್ಸ್ಗಳು ಈ ಪ್ರಾಬ್ಲಮ್ನ ಹೇಳ್ಕೊಂಡಿದ್ದಾರೆ. ಆ್ಯಂಡ್ ಭಾಳ ಜನ ಹಿಂಗೂ ಮಾಡ್ತೀರಿ, ನೀವು ಯಾವ ಥರ ಪ್ರಿಪೇರ್ ಮಾಡ್ತೀರೋ ನಂಗೆ ಗೊತ್ತಿಲ್ಲ, ಎಲ್ಲ ಕಷ್ಟಪಟ್ಟು ಎಕ್ಸಾಮ್ ಪಾಸ್ ಆಗಿರ್ತೀರಿ, ಆ ಹೋಗ ಫಿಸಿಕಲ್ ಒಳಗೆ ಫೇಲ್ ಆಗಿ ಬರ್ತೀರಿ. ಫಿಸಿಕಲ್ಗೆ ಮತ್ತು ಎಕ್ಸಾಮ್ಗೆ ಎರಡೂ ಸೇರೇ ಪ್ರಿಪೇರ್ ಆಗಬೇಕು ಫ್ರೆಂಡ್ಸ್. Try to understand. ನೀವು ನೋಟಿಫಿಕೇಷನ್ ಆಗೋವರೆಗೂ ವೇಟ್ ಮಾಡಬೇಡ್ರಿ. ಈವನ್ ಪಿ ಎಸ್ ಐ ಅಭ್ಯರ್ಥಿಗಳನ್ನು ಕೂಡ ಹಿಂಗೆ ಮಾಡ್ತಾರೆ, ಎಲ್ಲರೂ ಹಿಂಗೆ ಮಾಡ್ತಾರೆ. ಹೀಗಾಗಿ ನೈಂಟಿ ಪರ್ಸೆಂಟ್ ಪೀಪಲ್ ಈವನ್ ಆ ಒಂದು ಎಕ್ಸಾಮ್ ಹತ್ರನೂ ಹೋಗಂಗಿಲ್ಲ ನೀವು. ಓಕೆ, ಯಾವಾಗ ನೋಟಿಫಿಕೇಶನ್ ಮಾಡ್ತಾರೆ ಅಂತಾರೆ. ಸಿ, ನಮ್ಮ ಕೈ ಒಳಗಿರೋದೇನು, ನೋಟಿಫಿಕೇಶನ್ ಇದೇ ಡೇಟಿಗೆ ಬರ್ತದೆ ಅಂತ ಹೇಳೋಕ್ಕಾಗೋದಿಲ್ಲ. ಬಟ್ ನಮ್ಮ ಕೈ ಒಳಗಿರೋದೇನು, ನಮ್ಮ ಕೈ ಒಳಗಿರೋದು ಅದಕ್ಕೆ ಆ ನೋಟಿಫಿಕೇಶನ್ ಬರೋಕ್ಕಿಂತ ಮುಂಚೆ ನನ್ನ ತಯಾರಿ ಎಷ್ಟರ ಮಟ್ಟಿಗೆ ನಾನು ಮಾಡ್ತೀನಿ ಅನ್ನೋದು ನಿಮ್ಮ ಒಂದು ಮನೋಬಲ ಆಗಿರಬೇಕು ಫ್ರೆಂಡ್ಸ್. ಸ್ಕೂಲ್ ಬುಕ್ಸ್ ಅಗೇನ್ ಒಂದು ಫಿಫ್ತ್ ಸ್ಟ್ಯಾಂಡರ್ಡಿಂದ ಟ್ವೆಲ್ತ್ ಸ್ಟ್ಯಾಂಡರ್ಡ್ವರೆಗೂ ಸ್ಕೂಲ್ ಬುಕ್ಸ್ನ ಯಾರ್ಯಾರು ಓದಿಲ್ಲ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಬರೆಯೋರು, ಅವುಗಳನ್ನು ಅಟ್ಲೀಸ್ಟ್ ಒಂದು ಮೂರ್ನಾಲ್ಕು ಸಾರ್ತಿ ಓದ್ರಿ. ಜಿ ಕೆ ಬುಕ್ಕ ಓದಿರೋದು ಪೊಲೀಸ್ ಕಾನ್ಸ್ಟೇಬಲ್ಗೆ, ಓಕೆ, ಅದು ಟೆಂತ್ ಮೇಲಿಂದ ಇದೆ. And current affairs G K book. This is definitely ನಿಮಗೆ ವರ್ಕ್ ಆಗುತ್ತೆ. ಸ್ವಲ್ಪ ನಿಮ್ಮ ಮೇಲೆ ನಿಮಗೆ ಒಂದು ನಂಬಿಕೆನ ಇಟ್ಕೊಂಡು ಪ್ರಯತ್ನವನ್ನು ಮಾಡಿ friends. So it's a really good news. ಅದರೊಳಗೂ police ಇಲಾಖೆ ಒಳಗೆ ಹೋಗಬೇಕು ಅನ್ನೋರಿಗೆ this is going to be great news ಅಂತಲೇ ನನಗನ್ಸುತ್ತೆ ಗೈಸ್. ಆ್ಯಂಡ್ ಇವನ್ ಪೊಲೀಸ್ ಇಲಾಖೆಯಿಂದ ಸಶಸ್ತ್ರ ಮೀಸಲು ಪಡೆ ಅಂತ ಇದಕ್ಕೇನು ಕರೀತಾರೆ, ಎರಡು ಹೊಸ ಬಟಾಲಿಯನ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಅದಕ್ಕೆ ಎರಡು ಕಡೆ ದೇವನಹಳ್ಳಿ ಮತ್ತು ಕೆ ಜಿ ಎಫ್ನಲ್ಲಿ ಆಲ್ರೆಡಿ ಈ ಸ್ಥಳಗಳನ್ನು ಕೂಡ ನೋಡಿಬಿಟ್ಟು ಮೀಸಲು it ಇಡ್ ಇಡ್ತೀವಿ ಅಂತ ಹೇಳಿದ್ದಾರೆ. And this good thing. Anyway, ನಿಮಗೆ ಅಲ್ಲಿ ಟ್ರೈನಿಂಗ್ ಜಾಬ್ ಎಲ್ಲ ಅಲ್ಲೇ ಕೊಡ್ತಾರೆ. ಆ್ಯಂಡ್ ಯಾವಾಗ ಅಧಿಸೂಚನೆ ಆಗ್ಬೋದು, ಬಹಳಷ್ಟು ಜನರ ಕ್ವಶನ್ ಏನು ಅಂದರೆ ಅರ್ಜಿ ಪ್ರಕ್ರಿಯೆ ಆರಂಭವಾಗೋದು ಯಾವಾಗ, ಯಾವಾಗ ಅಧಿಸೂಚನೆ ಆಗಬಹುದು. ನೋಡಿ, ಈಗ ಹೇಳಿದಾರಲ್ವಾ, ಸೊ ಈಗಿನಿಂದ ನೀವು ಪ್ರಿಪೇರ್ ಮಾಡಿದರೆ ಒಂದರಿಂದ ಎರಡು ತಿಂಗಳ ಕಾಲಾವಧಿಯೊಳಗೆ ಇದು ನೋಟಿಫಿಕೇಶನ್ ಬರ್ತದೆ ನಿಮಗೆ. ಜನವರಿಗೆ ಬರ್ಬೋದು, ಇಲ್ಲ ನಿಮಗೆ ಫೆಬ್ರವರಿಗೆ ಬರ್ಬೋದು. ಓಕೆ, ಸೊ ನೋಡಿ, ಇಷ್ಟು ಸಮಯ ನಿಮಗಿದೆ. ಸೊ ಅದು ಆದಮೇಲೆ ಅದರೊಳಗೆ ನೀವು ಪ್ರಿಪ್ರೇಷನ್ ನಿಮ್ಮದು ಶುರು ಮಾಡಿರಿ. ಪ್ರಕ್ರಿಯೆ ಹೇಗೆ ಇದ್ದರೂ ಸಹ ಒಂದು ತಿಂಗಳು ಅಥವಾ ಎರಡು ತಿಂಗಳು ಅವಕಾಶ ಬೇಕಾಗ್ತದೆ ಅಂತ ಅವರೇ ಹೇಳ್ತಿದ್ದಾರೆ ಅಂದರೆ ಆ ಒಂದು ಸಮಯವನ್ನು ಸರಿಯಾಗಿ ಉಪಯೋಗ ಮಾಡಿಕೊಡ್ರಿ, ಸರಿಯಾಗಿ ಪ್ರಿಪೇರ್ ಮಾಡಿರಿ. ಓಕೆ, ಸೊ ಅದ್ರ ಸಂಬಂಧ ಉಪಯೋಗ ಮಾಡಿರಿ ಹೊರತು ಯಾವಾಗ ಬರ್ತದೆ ಯಾವಾಗ ಬರ್ತದೆ ಇದನ್ನು ಬಿಡ್ರಿ. ನಾನು ಬಂದಾಗ ಪಾಸ್ ಆಗ್ತೀನಿ. ನೈಂಟಿ ಪರ್ಸೆಂಟ್ ಆಫ್ the ಜನ ಬರ್ತದೆ ಅದು ನೋಟಿಫಿಕೇಷನ್, ಇವ್ರು ಮುಂದೆ ಮುಂದೆ ಅದು ಮುಗಿದು ಹೋಗುತ್ತೆ, ಇವರಿಲ್ಲೇ ಕೂತಿರ್ತಾರೆ, ಹಿಂಗೆ ಆಗ್ತದೆ. Because of hundred percent ಕೊಟ್ಟು ಪ್ರಿಪ್ರೇಷನ್ ಮಾಡಿದವರು ಎಷ್ಟೋ ಜನ ಕೂತವ್ರಿದ್ದಾರೆ. ಇನ್ನೂ ಬಂದಾಗ ಪ್ರಿಪೇರ್ ಮಾಡೋಣ ಅನ್ನೋರು ಎಲ್ಲಿಂದ ಪಾಸ್ ಆಗ್ತೀರಿ ಗೈಸ್? ಆಗೋದಿಲ್ಲ. ಓಕೆ, ಹಾಂ ನೋಡಿ, ಆಮೇಲೆ K S R P constable ಹುದ್ದೆಗೆ ಶೈಕ್ಷಣಿಕ ಅರ್ಹತೆಗಳು ಮತ್ತು ವಯೋಮಿತಿಗಳನ್ನು ನಾವು ನೋಡಿದರೆ ಇದು ಇಂಪಾರ್ಟೆಂಟಾ. ಕೆಲವೊಂದು ಜನ ಪಿ ಎಸ್ ಐ ಏಜ್ ಹೇಳಿಂದು ನನ್ನ ಮೇಲೆ ಸಿಟ್ಟಿಗೇರಿದ್ದಾರೆ, ಕೆಲವೊಂದು ಜನ ಅಷ್ಟಿದೆ ಇಷ್ಟಿದೆ ಅಂತ ಹೇಳಿದ್ದಾರೆ. No friends, try to understand. ಈ ಒಂದು ಮೊದಲಿನ ಏಜ್ ಈಗ ತರ್ಟಿ ಟು ಏನಿತ್ತಲ್ಲ ಪಿ ಎಸ್ ಐದು, ಅದನ್ನು ಫೈವ್ ಫೋರ್ಟಿ ಫೈವ್ ಅಪ್ಲಿಕೇಶನ್ ಹಾಕಿದಾಗ ಒಂದು ಬಾರಿಗೆ ಅಂತ ಮಾತ್ರ ಇನ್ಕ್ರೀಸ್ ಮಾಡಿದ್ರು. ಹಾಂ, ಇವನ್ I wish ಅದನ್ನು ಈಗೂ ಇನ್ಕ್ರೀಸ್ ಮಾಡಬೇಕು ಅಂತ ನಂದಿದೆ, ಬಟ್ ಇರೋದನ್ನು ಹೇಳ್ಬೇಕು ತಾನೆ, ನಾನು ಏನು ಸುಮ್ಮ ಸುಮ್ಮನೆ ಹೇಳೋಕ್ಕೆ ಇಷ್ಟ ಇಲ್ಲ. ಓಕೆ, ಸೊ ಏನು ವಯೋಮಿತಿ, ಎಸ್ ಎಸ್ ಎಲ್ ಸಿ ನೀವು ಪಾಸ್ ಆಗಿರಬೇಕು, ಅದು ಆದಮೇಲೆ ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಅಷ್ಟೇ ಅಲ್ಲ, ಅರ್ಜಿಯನ್ನು ಸ್ವೀಕರಿಸಲು ನಿಗದಿಪಡಿಸಿದ ದಿನಾಂಕದಂದು ಕನಿಷ್ಠ ಹದಿನೆಂಟು ವರ್ಷ ವಯಸ್ಸಾಗಿರಬೇಕು. ನಿಮಗೆ ಹದಿನೆಂಟು ವರ್ಷ ತುಂಬಿರಬೇಕು. ಪಿ ಎಸ್ ಐ ಆಗ್ಲಿಕ್ಕೆ ಇಪ್ಪತ್ತೊಂದು ವರ್ಷ ಮುಗ್ದಿರ್ಬೇಕು, ನಿಮಗೆ ಇಪ್ಪತ್ತೊಂದು ವರ್ಷ ತುಂಬಿರಬೇಕು. ಓಕೆ, ಸಾಮಾನ್ಯ ವರ್ಗದವ್ರಿಗೆ ಎಷ್ಟು ಎಷ್ಟು ವಯಸ್ಸಿದ್ದವರು ಅಪ್ಲಿಕೇಶನ್ ಹಾಕ್ಬೋದು? ಇಪ್ಪತ್ತೈದು ವರ್ಷಗಳವರೆಗಿನವರು, ಹದಿನೆಂಟರಿಂದ ಇಪ್ಪತ್ತೈದು ವರ್ಷಗಳ ಒಳಗಿನ ಅಧ್ಯ ಅಭ್ಯರ್ಥಿಗಳು, ಸಾಮಾನ್ಯ ಒಂದು ವರ್ಗದ ಅಭ್ಯರ್ಥಿಗಳು ಮಾತ್ರ ಅಪ್ಲಿಕೇಶನ್ ಹಾಕ್ಬೋದು. ಸಾಮಾನ್ಯ ವರ್ಗದ ಎಸ್ ಸಿ ಎಸ್ ಟಿ ಮತ್ತು ಹಿಂದುಳಿದ ಅಭ್ಯರ್ಥಿಗಳಿಗೆ ಎಷ್ಟಿದೆ? ಕೆ ಎಸ್ ಆರ್ ಪಿ ಇಪ್ಪತ್ತೇಳು ವರ್ಷ ಇದೆ. ನೋಡಿ, ನಿಮಗೆ ಹದಿನೆಂಟು ವರ್ಷದಿಂದ ಪರ್ಮಿಷನ್ ಕೊಟ್ಟಿದ್ದಾರೆ ಅಂದರೆ ಟ್ವೆಂಟಿ ಸೆವೆನ್ ಇಯರ್ಸ್ ಲಾಸ್ಟ್ ಇದೆ. ಓಕೆ, ಇದನ್ನ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಸೊ ಅದು ಆದಮೇಲೆ ಇವ್ರನ್ನೆಲ್ಲ ಬೆಟಾಲಿಯನ್ಗಳಿಗೆ ಕಳಿಸ್ತಾರೆ. ಆ್ಯಂಡ್ ಬಂದ್ಗಳಾಗಿರ್ತಾವಲ್ವ, ಎಲ್ಲಾದರೂ ಕೋಮುಗಲಭೆಗಳು ಏನೋ ಆಗಿ ಅಲ್ಲಿ ಡ್ಯೂಟಿಗೆ ಹಾಕ್ತಾರೆ, ಚುನಾವಣೆಗಳಲ್ಲಿ ಡ್ಯೂಟಿಗೆ ಹಾಕ್ತಾರೆ, ಪ್ರತಿಭಟನೆಗಳು ನಡೆದಲ್ಲಿ ಡ್ಯೂಟಿಗೆ ಹಾಕ್ತಾರೆ, ಹಾಗೆ ಗಣ್ಯರ ಕಾರ್ಯಕ್ರಮ ಹೀಗೆ ಬಂದೋಬಸ್ತ್ ಅಂತೇಳಿ ಅಂಥಲ್ಲಿ ಮಾತ್ರ ಈ ಕೆ ಎಸ್ ಆರ್ ಪಿ ಈ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಡ್ಯೂಟಿಗೆ ಹಾಕ್ತಾರೆ friends. Even K S R P P S I ಕೂಡ ಇದ್ದಾವೆ. ಓಕೆ, ಸೊ ಅದನ್ನು ಕೂಡ ಕರಿತೀವಿ ಅಂತ ಹೇಳಿದ್ದಾರೆ. ಆ್ಯಂಡ್ ಈವನ್ ಕೆಲವೊಂದು ಪ್ರಮೋಷನ್ ಇದ್ದಾವೆ, ಅದ್ರ ಬಗ್ಗೆನೂ ಕೂಡ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. That is anyway, ಅದು ಇರಲಿ. ಆ್ಯಂಡ್ ಇವರು ಪ್ರಮುಖ ಕಾರ್ಯಗಳಾಗಿರ್ತವೆ. ಸೊ ಇದು ಡೆಫಿನೆಟ್ಲಿ ನಿಮಗೆ ಒಂದು ಸುವರ್ಣ ಅವಕಾಶ ಆಗಿದೆ ಫ್ರೆಂಡ್ಸ್. ಇದನ್ನು ನೀವು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡ್ಕೊಂಡಿದ್ದೆ ಆದರೆ ನಿಮಗೆ ನೆಕ್ಸ್ಟ್ ಒಂದು ಮೂರರಿಂದ ಆರು ತಿಂಗಳ ಒಳಗಾಗಿನೇ ಒಂದು ಜಾಬ್ ಒಳಗಿರ್ತೀರ. Please try for this. And ಇದಕ್ಕೆ ಎಲ್ಲ ಜಿ ಕೆನೇ ಓದ್ಬೇಕು ನೀವು. ಸ್ಕೂಲ್ ಬುಕ್ಸ್ನ ಕರೆಕ್ಟಾಗಿ ಓದ್ರಿ. ಅದು ಆದಮೇಲೆ ಯಾವುದಾದ್ರೂ ಒಂದು ಜಿ ಕೆ ಬುಕ್ನ ತೊಗೊಂಡು ಸರಿಯಾಗಿ ಓದಿದರೆ, ಕರೆಂಟ್ ಅಫೇರ್ಸ್ ಕವರ್ ಮಾಡಿದರೆ ಈ ಒಂದು ಎಕ್ಸಾಮ್ಸ್ನ ನೀವು ಮಾಡ್ಕೋಬೋದು. ಆ್ಯಂಡ್ ಒಂದು ನಂಬಿಕೆ ಇಟ್ಟು ನೀವು ಪ್ರಯತ್ನ ಮಾಡಬೇಕು. ಊರೊಳಗಿದ್ದು ಓದ್ತಿರೋ, ಧಾರವಾಡ ಅಥವಾ ಬೆಂಗಳೂರೊಳಗೆ ಹೋಗಿ ಓದ್ತಿರೋ, that is left to you. But ಒಂದು ಏಳೆಂಟು ತಾಸು ಈಗಿನಿಂದನೇ, ಇನ್ನೂ ನೋಟಿಫಿಕೇಷನ್ ಬಂದಿಲ್ಲ, ಈಗಿನಿಂದನೇ ಒಂದು ಏಳೆಂಟು ತಾಸು ಪ್ರೊಡಕ್ಟಿವ್ ಆಗಿ ಹೇಳ್ತಾ ಇದ್ದೀನಿ ನಾನು. ಏಳರಿಂದ ಎಂಟು ತಾಸು ನೀವು ಕೊಟ್ಟಿದ್ದೇ ಆದರೆ ನಿಮಗೆ ಮೂರರಿಂದ ನಾಲ್ಕು ತಿಂಗಳೊಳಗೆ ಆರ್ಡರ್ ಕಾಪಿನೂ ಇರ್ತದೆ, ನೀವು ಹಂಡ್ರೆಡ್ ಪರ್ಸೆಂಟ್ ಪೊಲೀಸ್ ಆಗಿ ಕೂಡ ಕೆಲಸ ಮಾಡ್ತಿರ್ತೀರ. ಹಾಗೆ ಅನ್ಬೇಕು, ಹಾಗೆ ಅನ್ಕೋಬೇಕು, ಎಸ್ ಸರ್ ನಾನು ಹಾಗೆ ಆಗ್ತೀನಿ ಅಂತ ಹೇಳಿಬಿಟ್ಟು ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ. ಯಾರ್ಯಾರೆಲ್ಲ ಹಂಡ್ರೆಡ್ ಪರ್ಸೆಂಟ್ ಸರ್ ನಾನು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಓದ್ತೀನಿ ಅನ್ನೋರು ನಿಮ್ಮ ಕಾನ್ಫಿಡೆನ್ಸ್ ಇವತ್ತು ಹಾಗೆ ಆಗ್ತೀನಿ ಅಂತ ನೀವು ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ. ಆ್ಯಂಡ್ ಆದಮೇಲೆ ಸರ್ ಇದೇ ವಿಡಿಯೋ ಕೆಳಗಡೆ ಬಂದು ಇದೇ ಡೇಟ್ನ ಹೇಳಿ, ಅವತ್ತು ಹಾಕ್ತೀನಿ ಅಂತ ನಿಮ್ಗೆ ಹೇಳಿದ್ದೆ, ಇವತ್ತು ಆಗಿದ್ದೀನಿ ಅಂತ ಕೂಡ ಬರಿಬೇಕು. That should be ಅದು ಆ ಥರ ನಿಮ್ಮದು ಛಲ ಇರಬೇಕು ಗೈಸ್. ಓಕೆ, ಸೊ ಆಗಕ್ಕೆ ರೆಡಿ ಇದ್ದೀರಿ? ಇನ್ಫಾರ್ಮೇಷನ್ ಅಂತೂ ಕೇಳ್ತಾ ಇದ್ರಿ, ಭಾಳ ಜನ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇನ್ನು ನನಗೆ ಬಹಳಷ್ಟು ವಿಡಿಯೋಗಳನ್ನ ಮಾಡೋದಿದ್ದಾವೆ ಆ್ಯಂಡ್ ಜಸ್ಟ್ ಗೋ ಆನ್, ನಾನು ಮಾಡ್ತಾ ಇರ್ತೀನಿ ನೋಡಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಕಳಿಸೋದನ್ನು ಮರಿಬೇಡಿ. ನಿಮಗೆ ಬೇರೆ ಬೇರೆ ಟಾಪಿಕ್ ಮೇಲೆ ಏನು ವಿಡಿಯೋ ಮಾಡಿದ್ದೀನಿ ಒಂದು ಸರ್ತಿ ನೋಡ್ರಿ. ನಾವು ಪೊಲೀಸ್ ಸರ್, ಪೊಲೀಸ್ ಎಕ್ಸಾಮ್ಗೆ ಓದೋರು ಸರ್ ಅಂತ ಅನ್ಕೋಬೇಡ್ರಿ. ಪಿ ಎಸ್ ಐ ಎಕ್ಸಾಮ್ದು ವಿಡಿಯೋ ಮಾಡಿದ್ದೀನಿ ನೋಡ್ರಿ ಒಂದು ಸರ್ತಿ. ಎಸ್, I agree, like ಈಗ ನಿಮಗೆ ಒಂದು ಜಾಬ್ ಅವಶ್ಯಕತೆ ಇದೆಯಾ, ಓಕೆ ಮಾಡ್ಕೊಳ್ಳಿ. ಹಂಗಂಥೇಳಿ ನಾನು ಮುಂದೆ ಪಿ ಎಸ್ ಐ ಎಕ್ಸಾಮ್ನೇ ಬರೆಯೋದಿಲ್ಲ, ನನಗೆ ಯಾಕೆ ಬೇಕು ಅಂತ ಅನ್ನೋಂಗಿಲ್ಲ. So try to read for P S I exam also. ಈ ಸದ್ಯಕ್ಕೆ ಇದನ್ನು ಕರೆದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಮಾಡಲೇಬೇಕು ಅಂತ ನೀವು ಕೂಡಬೇಕು. ಆಮೇಲೆ ಧಾರವಾಡದೊಳಗೆ ಯಾರ್ಯಾರು ಇದ್ದೀರಿ, ಕಲ್ಯಾಣ್ ನಗರ್ ಮತ್ತು ನಿರ್ಮಲ್ ನಗರದೊಳಗೂ ಕೂಡ ನಮ್ಮ ಲೈಬ್ರರಿಗಳಿದ್ದಾವೆ. ಆ್ಯಂಡ್ ಭಾಳ ಜನಕ್ಕೆ ಗೊತ್ತಿಲ್ಲ, ಈವನ್ ಕೆಲವೊಂದು ಜನ ಏನು ಹರಡಿಸ್ತಿದ್ದಾರೆ ಅಂದರೆ ನಮ್ಮ ಲೈಬ್ರರಿಗಳನ್ನು ಮುಚ್ತಾ ಇದೆ ಅಂತ. ಯಾಕೆ ನಾವ್ಯಾಕೆ ಮುಚ್ಚಬೇಕು ಲೈಬ್ರರಿನ? ಒಂದನೇದು ಇಲ್ಲಿ ಲೈಬ್ರರಿ ಸ್ಟಾರ್ಟ್ ಮಾಡಿದ್ದೇ ನಾವೇ, ನಾವ್ಯಾಕೆ ಮುಚ್ಚಬೇಕು ಲೈಬ್ರರಿನ? ಮುಚ್ತಾ ಇಲ್ಲ ಫ್ರೆಂಡ್ಸ್. ಸುಮ್ಮ ಸುಮ್ಮನೆ ಯಾರೋ ಹೇಳಿದ್ದನ್ನು ಕೇಳಬೇಡ್ರಿ, ಬರ್ರಿ. ನಿರ್ಮಲ್ ನಗರ್ ತರ್ಟೀನ್ತ್ ಕ್ರಾಸ್ ಒಳಗಿದೆ ಆ್ಯಂಡ್ ಕಲ್ಯಾಣ್ ನಗರ್ ಟೆಂತ್ ಕ್ರಾಸ್ ಒಳಗಿದೆ. You just come and see. ಇಷ್ಟೊಂದು ವಿಶಾಲವಾದಂಥ ಲೈಬ್ರರಿನ ಯಾರು ಮಾಡಿದ್ದಾರೆ? ಓಕೆ, ಕಲ್ಯಾಣ್ ನಗರದೊಳಗಿದ್ರೆ ಬನ್ನಿ, ನಿಮಗೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೂಡ ಬರ್ಬೋದು. Seven eight nine two zero eight six one seven eight ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಬರ್ಬೋದು, ಲೈಬ್ರರಿಗೆ ಅಡ್ಮಿಷನ್ ತೊಗೋಬೋದು ಫ್ರೆಂಡ್ಸ್. ಓಕೆ, ತೊಗೊಂಡು ಓದಿ, ಸೊ ಒಳ್ಳೇದಾಗುತ್ತೆ. ಆ್ಯಂಡ್ ಒಳ್ಳೇದಾಗುತ್ತೆ, ನಾನು ಮಾಡೇ ಮಾಡ್ತೀನಿ ಅಂತ ಛಲ ಇಟ್ಕೊಂಡು ಓದಬೇಕು. Okay, so thank you so much for watching the video. And ಬೇಸಿಕ್ಸ್ಗಳನ್ನ ಜಾಸ್ತಿ ಓದ್ರಿ. ಕರೆಂಟ್ ಅಫೇರ್ಸ್ ನೀವು ಸ್ಪರ್ಧಾ ವಿಜೇತ ಮ್ಯಾಗ್ಝಿನ್ ಓದ್ಬೋದು, ಅದನ್ನೇ ಹೊಳ್ಳಿ ಮುಳ್ಳಿ ಓದ್ರಿ. ಆ್ಯಂಡ್ ಒಂದು ಯಾವುದು ಜಿ ಕೆ ಬುಕ್ಕನ್ನು ನಿಮಗೆ ಚೆನ್ನಾಗಿ ಅನಿಸಿದ್ದನ್ನು ಇಟ್ಕೊಂಡು ಓದಿದ್ರು ಕೂಡ ಸಾಕು ಫ್ರೆಂಡ್ಸ್. ಓಕೆ, ಸೊ ಇಷ್ಟು ಮಾಡಿದರೆ ನೀವು ಪಿ ಸಿ ಎಕ್ಸಾಮನ್ನ ಕ್ರ್ಯಾಕ್ ಮಾಡ್ಬೋದು, ಕ್ರ್ಯಾಕ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. Okay, thank you so much for watching the video. Bye.